ನೋಡಿ, ಕರ್ನಾಟಕ ಪರೀಕ್ಷಾ ಪ್ರಾಧಿಕಾರದಿಂದ ಒಟ್ಟು ಎರಡು ಸಾವಿರದ ಆರುನೂರ ಒಂಬತ್ತು ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆ ಹೊರಡಿಸ್ತಾರೆ. ನೋಡಿ, ಯಾವ ಒಂದು ಇಲಾಖೆಯಲ್ಲಿ ಅನ್ನೋದಾದರೆ ರಾಜೀವ್ ಗಾಂಧಿ ಆರೋಗ್ಯ ವಿಜ್ಞಾನಗಳ ವಿಶ್ವವಿದ್ಯಾನಿಲಯದಲ್ಲಿ ಒಟ್ಟು ನಲವತ್ನಾಲ್ಕು ಹುದ್ದೆಗಳಿಗೆ ನೇಮಕಾತಿ ನಡೆಯುತ್ತೆ. ನೋಡಿ, ಹುದ್ದೆ ಹೆಸರು ಬಂದು ಸಹಾಯಕ ಗ್ರಂಥಪಾಲಕ, ಜೂನಿಯರ್ ಪ್ರೋಗ್ರಾಮರ್, ಸಹಾಯಕ ಇಂಜಿನಿಯರ್, ಸಹಾಯಕ ಹಾಗೆ ಕಿರಿಯ ಸಹಾಯಕ. Okay, junior assistant and assistant. Okay, ನೋಡಿ ಇಲ್ಲಿ ವಾಯು ವಾಯುವ್ಯ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಲ್ಲಿ ಒಟ್ಟು ಏಳ್ನೂರ ಐವತ್ತು ಹುದ್ದೆಗಳಿಗೆ ನೇಮಕಾತಿ ಅಧಿಸೂಚನೆಯನ್ನು ಹೊರಡಿಸ್ತಾರೆ. ನೋಡಿ, ವಿವಿಧ ವೃಂದದ ಹುದ್ದೆಗಳಿದ್ದಾವೆ ಇದರಲ್ಲಿ. ಕರ್ನಾಟಕ ಸೋಪ್ಸ್ ಆ್ಯಂಡ್ ಡಿಟರ್ಜೆಂಟ್ ಲಿಮಿಟೆಡಿಂದ ಒಟ್ಟು ಮೂವತ್ತೆಂಟು ಹುದ್ದೆಗಳಿದ್ದಾವೆ. ಓಕೆ, ಹಾಗೆಯೇ ಕಲ್ಯಾಣ ಕರ್ನಾಟಕ ರಸ್ತೆ ಸಾರಿಗೆ ಸಂಸ್ಥೆಯಿಂದ ಸಾವಿರದ ಏಳ್ನೂರ ಐವತ್ತೆರಡು ಹುದ್ದೆಗಳಿದ್ದಾವೆ. ಇದರಲ್ಲಿ ಸಹಾಯಕ ಲೆಕ್ಕಿಗ ಮತ್ತು ನಿರ್ವಾಹಕ ಹುದ್ದೆಗಳಿದ್ದಾವೆ. ಓಕೆ, ಡ್ರೈವರ್ ಡ್ರೈವರ್ ಕಂಡಕ್ಟರ್ ಹುದ್ದೆಗಳು ಕೊಡ್ತಾರೆ. ಓಕೆ, ಬೆಂಗಳೂರು ಅಭಿವೃದ್ಧಿ ಪ್ರಾಧಿಕಾರ ಈ ಒಂದು ಇದರಲ್ಲಿ ಎಫ್ ಡಿ ಎ ಹಾಗೆ ಎಸ್ ಡಿ ಎ ಒಟ್ಟು ಇಪ್ಪತ್ತೈದು ಹುದ್ದೆಗಳಿದ್ದಾವೆ. ಓಕೆ, ನೋಡಿ, ಪ್ರಥಮ ದರ್ಜೆ ಸಹಾಯಕ ಹಾಗೆ ದ್ವಿತೀಯ ದರ್ಜೆ ಸಹಾಯಕ ಅಂತ ಕೊಟ್ಟಿದ್ದಾರೆ. ಓಕೆ, ನೋಡಿ ಇಲ್ಲಿ ಇದೊಂದು ಈ ಒಂದು ಹುದ್ದೆಗಳನ್ನ ಆದಷ್ಟು ಬೇಗ ಅಧಿಸೂಚನೆಯನ್ನು ಹೊರಡಿಸ್ತಾರೆ ಈ ಒಂದು ಹುದ್ದೆಗಳಿಗೆ.
ಈಗಲಿಂದನೇ ಎಕ್ಸಾಮ್ಸ್ಗಳಿಗೆ ಪ್ರಿಪೇರ್ ಆಗ್ತೀರಿ. ಓಕೆ, ಹಾಗೆ ಫಾರ್ ಮೋರ್ ಜಾಬ್ ಅಪ್ಡೇಟ್ಸ್ಗಾಗಿ ಚಾನಲ್ ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ. Okay, thank you.